ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಐದನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪೂರಕ ಪಾಠ ಐದು ಹಿನ್ನುಡಿ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಯಾವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ? ಉತ್ತರ, ನನ್ನದೆಂಬುವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ. ಎರಡನೇ ಪ್ರಶ್ನೆ, ನಿನ್ನ ಸೇವೆಗೆ ನೀನೇ ತಂದೆ ಹೂವ ಈ ಸಾಲಿನ ಅರ್ಥವನ್ನು ವಿವರಿಸಿ. ಉತ್ತರ, ನಿನ್ನ ಸೇವೆಗೆ ನೀನೇ ತಂದೆ ಹೂವ ಈ ಸಾಲಿನ ಅರ್ಥ, ದೇವರ ಕೃಪೆಯಿಂದಲೇ ಗಿಡವು ಹೂ ಬಿಡಲು ಸಾಧ್ಯ, ಆ ಹೂವು ದೇವರಿಗೆ ಸೇರುತ್ತದೆ. ಅಥವಾ ತನ್ನ ಪೂಜೆಗಾಗಿಯೇ ಹೂವುಗಳನ್ನು ದೇವರು ಸೃಷ್ಟಿಸಿದ್ದಾನೆ. ಮೂರನೇ ಪ್ರಶ್ನೆ, ಪ್ರಕೃತಿಯ ಯಾವ್ಯಾವ ಸಂಗತಿಗಳು ದೇವರ ಸಂಗೀತವಾಗಿವೆ? ಉತ್ತರ, ಪ್ರಕೃತಿಯ ಹಕ್ಕಿಗಳ ಇಂಚರ, ಮಿನುಗುವ ಚುಕ್ಕೆಗಳು, ಉಕ್ಕುವ ಸಮುದ್ರದ ತೆರೆಗಳು ದೇವರ ಸಂಗೀತವಾಗಿವೆ. ನಾಲ್ಕನೇ ಪ್ರಶ್ನೆ, ಯಾವುದು ಕನ್ನಡಿಯ ಬಿಂಬ? ಉತ್ತರ, ನನ್ನದೆಂಬುದು ಕನ್ನಡಿಯ ಬಿಂಬ. ಐದನೇ ಪ್ರಶ್ನೆ, ಹಿನ್ನುಡಿ ಕವಿತೆಯ ಒಟ್ಟು ಭಾವವೇನು ಎಂಬುದನ್ನು ವಿವರಿಸಿ. ಉತ್ತರ, ಹಿನ್ನುಡಿ ಕವಿತೆಯಲ್ಲಿ ನನ್ನದು ಎಂಬುವುದು ಈ ಲೋಕದಲ್ಲಿ ಯಾವುದೂ ಇಲ್ಲ, ಎಲ್ಲ ಆ ದೇವರ ಕೃಪೆಯಿಂದ ಅಥವಾ ಇಚ್ಛೆಯಂತೆ ನಡೆಯುವುದು ಎಂಬ ಭಾವ ವ್ಯಕ್ತವಾಗಿದೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.